Powder ಒಂದು ಆ, ಪರಿಪೂರ್ಣ ಮನೋರಂಜಾತ್ಮಕ ಸಿನಿಮಾ. ನೈಂಟಿ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ, ಒಂದು ಟೆನ್ ಪರ್ಸೆಂಟ್ ಎಕ್ಸ್ಪೆರಿಮೆಂಟ್ ಅಂತ ಅಂದ್ಬಿಟ್ಟು ಮಾಡಿದೀವಿ. ಮೂಲ ಕತೆ ಬಂದು ದೀಪಕ್ ವೆಂಕಟೇಶನ್ ಅವ್ರು ಮಾಡಿರೋದು, ಆ, ಮುಂಬೈ ಬೇಸ್ಡ್ ರೈಟರ್. ಅದನ್ನ ನಾವು ಕನ್ನಡಕ್ಕೆ ಅಡಾಪ್ಟ್ ಮಾಡ್ಕೊಬೇಕಾದ್ರೆ ನಾನು ತ್ರಿಲೋಕ್ ತ್ರಿವಿಕ್ರಮ್ ಅಂತ ಅಂದ್ಬಿಟ್ಟು ಒಬ್ಬ ಬರಹಗಾರನ ಮೀಟ್ ಮಾಡಿದೆ. ತುಂಬಾ ಅದ್ಭುತ ರೈಟರ್. ಮನುಷ್ಯ ನೋಡಕ್ ತುಂಬಾ ಸೋಂಬೇರಿತನ ಆ, ತರ ಕಾಣಿಸ್ತಾನೆ. ಅವ್ನು ಇವತ್ತು ಇವೆಂಟ್ಗೂ ಬಂದಿರಲ್ಲ, but exceptional writer. So cinema direct hello cinema direct ಮಾಡ್ಬೇಕಾದ್ರೆ ನನಗೆ ಬೇಸಿಕಲಿ ಆಸ್ ಅ ಡೈರೆಕ್ಟರ್ ನನಗೆ ಎರಡು ಆ, ತುಂಬಾ ಚಾಲೆಂಜಿಂಗ್ ವಿಷಯಗಳಿದ್ದಿದ್ದು. ಕಾಮಿಡಿ ಜಾನರ್ ಸಿನಿಮಾನ ನಾನು ಮೊಟ್ಟ ಮೊದಲ ಬಾರಿಗೆ ನಾನು ಅಟೆಂಪ್ಟ್ ಮಾಡಿದ್ದು. So comedy is all about timing. So ಅದು ಹಿಡಿದ್ರೆ ಒಂದು ಮಟ್ಟಿಗೆ ಸಿನಿಮಾ ನಿಂತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಒಂದು ಧೈರ್ಯ ಇತ್ತು. ಅದು ಬ- ಒಂದು ಮಟ್ಟಿಗೆ ಸಿನಿಮಾ ಅದು ಆ ಲೆವೆಲ್ ಬಂದು ಇದೆ. Second major challenge, the talent, pool of talent. Dhanya, Diganth, Sharmila, ಸ- ರಘು ಸರ್, ರವಿಶಂಕರ್ ಸರ್, ಗೋಪಿ ಸರ್, ನಾಗಭೂಷಣ್, ಆ, ಇಷ್ಟು ಜನ ಒಂದು ಇಷ್ಟು ಜನ ಕಲಾವಿದರನ್ನ ಒಂದೇ ಸಿನಿಮಾದಲ್ಲಿ ಆ, ಜೊತೆ ಕೆಲಸ ಮಾಡ್ತಾ ಇರೋದು ತುಂಬಾ ಖುಷಿ ಇತ್ತು. ಅಟ್ the same time ಒಂದು ಭಯನೂ ಇತ್ತು. ಆ, ಅಂದ್ರೆ ಮ್ಯಾಕ್ಸಿಮಮ್ ಈ ಟ್ಯಾಲೆಂಟ್ ಇಟ್ಕೊಂಡು ಒಂದು ಮ್ಯಾಕ್ಸಿಮಮ್ ಆಪ್ಟಿಮಮ್ ಲೆವೆಲ್ಗೆ ಅದನ್ನ ತಗೊಂಡು ಅದನ್ನ ಸಿನಿಮಾಗೆ ಕಾಂಟ್ರಿಬ್ಯೂಟ್ ಮಾಡಿಸಿ, ಅಟ್ the same time ಆ ಕಾನ್- ಆ ಕಾಂಟ್ರಿಬ್ಯೂಷನ್ ಎಫೆಕ್ಟ್ ಆಡಿಯನ್ಸ್ಗೆ ಹೋಗಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು ನನಗೆ ಆಕ್ಟರ್ಸ್ ಕಡೆಯಿಂದ ಅದೊಂದು ರಿಸಲ್ಟ್ ಒಂದು ಸಿಕ್ಕಿದೆ. ಆಗಸ್ಟ್ ಟ್ವೆಂಟಿ ತರ್ಡ್ ಉತ್ತರ ಕಾಯ್ತಾ ಇದ್ದೀನಿ, ಅದು ಪರಿಪೂರ್ಣವಾಗಿ ಕನ್ವರ್ಟ್ ಆಗಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು. ಕಾರ್ತಿಕ್ ಸರ್ ಸ್ಕ್ರಿಪ್ಟ್ ಕಳ್ಸಿದ್ರು, ಒಂದ್ಸಲ ಓದ್ಕೊಂಡು ಆಫೀಸಿಗೆ ಬನ್ನಿ ಅಂತ ಅಂದ್ಬಿಟ್ಟು. ಸ್ಕ್ರಿಪ್ಟ್ ಓದ್ಬಿಟ್ಟು ಆಫೀಸಿಗೆ ಹೋದೆ. ನಮ್ಗೆ ಯಾವಾಗ್ಲೂ ಒಂದು ಕ್ರಿಯೇಟಿವ್ ಇಚ್ಛೆ ಇರುತ್ತೆ, ಹೊಸದಾಗಿ ಏನಾದ್ರು ಮಾಡ್ಬೇಕು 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 ಅಂತ. ಆ, ಮಾರನೇ ದಿವಸ ಸ್ಕ್ರಿಪ್ಟ್ ಓದ್ಮೇಲೆ ಹೋದೆ, ಸರ್, climax ಒಂದ್ ಸ್ವಲ್ಪ ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದೀನಿ. ಯೂಶಲಿ ಕಾಮಿಡಿ ಅಂತಂದ್ರೆ visual comedy ಮಾಡ್ತಾರೆ, ಸಿಚುವೇಶನಲ್ ಬೇಸ್ಡ್ ಕಾಮಿಡಿ ಮಾಡ್ತಾರೆ. ನನಗೆ ಸ್ವಲ್ಪ visual comedy ಮಾಡ್ಬೇಕು ಅಂತಿದೆ. ಸೊ ಒಂದು climax ಒಂದ್ ಸ್ವಲ್ಪ ಚೇಂಜ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಪಿಚ್ ಮಾಡಿದೆ ಕಾರ್ತಿಕ್ ಸರ್ಗೆ. He was really excited, ಚೆನ್ನಾಗಿದೆ ಇದು ಅಂತಲ್ಲ ಅಂತ ಅನ್ಕೊಂಡು. ಅವರ ಪ್ರೊಡ್ಯೂಸರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವ್ರ ಚೇರಲ್ಲಿ ಕುತ್ಕೊಂಡು ನಾನು ಯೋಚನೆ ಮಾಡೋದಾದ್ರೆ, ಕತೆ ಒಂದಿದೆ, ಅದಕ್ಕೆ ಒಂದು ಒಬ್ಬ ನಿರ್ದೇಶಕ ಇದ್ದಾನೆ, ಒಂದು ಸೆಟ್ ಆಫ್ ಟ್ಯಾಲೆಂಟ್ ಇದೆ. ಈ ಮೂರ್ನ ಒಂದು ಸಿನಿಮಾ ಆಗಿ ನಾನು ಪ್ಯಾಕೇಜ್ ಮಾಡಿ ನೋಡುವಾಗ ಒಂದು X amount is a safe bet ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರತ್ತೆ. But when I pitch this idea, ಅವರು ಆ ಕಂಫರ್ಟ್ ಪೊಸಿಷನ್ ಇಂದ ಹೊರಗೆ ಹೋಗಿ ಕೆಲಸ ಬರುತ್ತೆ. ಒಂದು ಕನ್ಫ್ಯೂಷನ್ ಇತ್ತು, ಮಾಡೋದ ಬಿಡೋದ ಅಂತ ಅನ್ಕೊಂಡು. But Karthik sir being Karthik, he said, "Do it Janardhan, ನನಗೆ ಆ ರಿಸ್ಕ್ ಪೊಸಿಷನ್ ನಾನು ಬಂದ್ರು ಪರವಾಗಿಲ್ಲ, I am hopeful ನಾವು ಹಾಕೋ ಎಫರ್ಟ್ ಆಡಿಯನ್ಸ್ ರೆಕಗ್ನೈಸ್ ಮಾಡ್ತಾರೆ and it will be fruitful" ಅಂತ ಅಂದ್ಬಿಟ್ಟು. I say Karthik sir, entire production team, Vijay sir, Yogi sir, T V F ಎಲ್ಲಾರು.
ನನಗೆ ಒಂದು what ever ಸಿನಿಮಾ ಮಾಡ್ಬೇಕಾದ್ರೆ ನನಗೆ ಟೆಕ್ನಿಷಿಯನ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಸಿನಿಮಾಟೋಗ್ರಫಿಯಲ್ಲಿ ಶಾಂತಿ ಸಾಗರ್, ಅದ್ವೈತ್, ಆ, ಮತ್ತೆ ಆರ್ಟ್ ಅಲ್ಲಿ ವಿಶ್ವಾಸ್ ಅವರು. ಅದ್ವೈತ್ ಮತ್ತೆ ವಿಶ್ವಾಸ್ ಅವರು ಸೆಟ್ ಅಲ್ಲಿ ಇದ್ರೆ ತೊಂಬತ್ತು ಪರ್ಸೆಂಟ್ ನನಗೆ ಒಂಥರ ಸಖತ್ ರಿಲ್ಯಾಕ್ಸ್ಡ್ ಆಗಿ ಹೋಗ್ಬಿಟ್ಟು ಸೆಟ್ ಅಲ್ಲಿ ಡೈರೆಕ್ಟ್ ಮಾಡ್ಬೋದು ನಾನು. They are very honest to their craft. ಇಬ್ರು ನಾನು ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂತಂದ್ರೆ ನೂರ ಒಂದು ಪರ್ಸೆಂಟ್ ಡೆಲಿವರ್ ಮಾಡೋಂಥ ಇಬ್ರು ಟೆಕ್ನಿಷಿಯನ್ಸ್. ಎಡಿಟ್ ಬಂದು ಆ, ಗೌತಮ್ ಪಲ್ಲಕ್ಕಿ ಮತ್ತೆ ಹರಿ ಅಂತ ಮಾಡಿದ್ದಾರೆ. ಹರಿಕೃಷ್ಣ, ಒಂದ್ಸಲ ಇದ್ದೇಳು. ಸೊ ಅವನು ಸ್ಪೆಷಲ್ ಆಗಿ ಏನ್ ಹೇಳ್ತಾ ಇದ್ದಾನೆ ಅಂತಂದ್ರೆ, ಅವನು ನನಗೆ ಒಂದು ಹದಿನೇಳು ಹದಿನೆಂಟು ವರ್ಷದಿಂದ ಗೆಳೆಯ ನನಗೆ. ಆ ಅಜ್ಞಾತವಾಸಿ, ಗುಲ್ಟು, ಸಾರ್ವಜನಿಕರಿಗೆ ಸುವರ್ಣ ಅವಕಾಶಕ್ಕೆ ನನಗೆ ಕೋ ಡೈರೆಕ್ಟರ್ ಆಗಿದ್ದ. Powder ಸಿನಿಮಾ ಮಾಡ್ಬೇಕಾದ್ರೆ ಅವನು ಅವನದೇ ಆದಂತ ಒಂದು ಸಿನಿಮಾ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕತೆ ಬರೀತಾ ಇದ್ದ. ಆ, ನನಗೆ ನನ್ನ ಲೈಫಲ್ಲಿ ಅವನು ಒಂಥರ ಟ್ರಬಲ್ ಶೂಟರ್ ಇದ್ದಂಗೆ. Whenever there is obstacle, ಅಪ್ಪಾಜಿ ಹಿಂಗ್ ಹಿಂಗಿದೆ ಹಿಂಗಿದೆ ಅಂತ ಅನ್ಕೊಂಡು ಹೋಗಿ ಫಾಲ್ ಬ್ಯಾಕ್ ಆಗಂತ ಮನುಷ್ಯ ಅವನು. ಫಾರ್ ಫಸ್ಟ್ ಟೈಮ್ ಅವನು ಎಡಿಟ್ ಮಾಡ್ತಾ ಇದ್ದಾನೆ. ಸಿನಿಮಾ ಬಂದು ಎಡಿಟ್ ಮಾಡ್ಕೊಡು ಅಂದಾಗ ಅವ್ನ ಕತೆ ಬರೆಯೋದನ್ನ ನಿಲ್ಸಿ ಒಂದು ಆರು ತಿಂಗಳು ಸೈಡಿಗೆ ಇಟ್ಬಿಟ್ಟು ಒಂದು ಸಿನಿಮಾ ನನಗೆ ಎಡಿಟ್ ಮಾಡ್ಕೊಡ್ತಾ ಇದ್ದಾನೆ. ಅಂಡ್ ಅವ್ನ ಕಾಂಟ್ರಿಬ್ಯೂಷನ್ ಆ ಟ್ರೈಲರ್ ಆಗಲಿ ಟೀಸರ್ ಆಗಲಿ ಎಲ್ಲದರಲ್ಲೂ ಕಾಣಿಸುತ್ತೆ. ಅಟ್ the same time ಸಿನಿಮಾದಲ್ಲೂ ಗೊತ್ತಾಗತ್ತೆ. And special thanks to my direction boys. ನನ್ನ ಅಸೋಸಿಯೇಟು ವಿ ಕೆ, ಎಲ್ಲಿದೆಯೋ ವಿ ಕೆ? ಹಾ, ಓಕೆ, ಸಿಕ್ಕಿಲ್ಲ. And direction boys Manju, Vikas, Chetan and Shivu. Special thanks also to K R G family, Adit, Kabir, Bindu, Naveen, all of you and entire T V family. V K ಹೇಳಿದೆ, V K was the first. ಹಾ, ಸ್ಪೆಷಲ್ ಮೆನ್ಷನ್ ಚೇತನ್ ನಂಜ ನಂಜುಂಡಯ್ಯ ಅವರಿಗೆ, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ಪ್ರೊಡ್ಯೂಸರ್ ಕಡೆಯಿಂದ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಪ್ರೆಷರ್ ಇದ್ರೆ ಅವರೊಂದು ನೂರ ಐವತ್ತು ಪರ್ಸೆಂಟ್ ಪ್ರೆಷರ್ ನಮ್ಮ ಕಡೆಗೆ ಹಾಕ್ಬಿಟ್ಟು August twenty fifth last year ಮುಹೂರ್ತ ಮಾಡಿದ್ವಿ. ಈ ವರ್ಷ ಒಂದು ವರ್ಷದಲ್ಲಿ ಸಿನಿಮಾನ ಮುಗಿಸ್ಕೊ ಮುಗಿಸೋ ಅಂತ ಅಂದ್ಬಿಟ್ಟು ನಿಲ್ಸಿದ್ದಾರೆ. And creative process, it takes time. ಇನ್ನು ಮುಂಚೆನೆ ಆರು ತಿಂಗಳಲ್ಲೇ ಮುಗಿಸ್ಬಿಟ್ರು ಅವರು ಅವರು ಸೊ ಒಂದು ವರ್ಷ ಲೇಬರ್ ಆಫ್ ಲವ್ ಟ್ವೆಂಟಿ ತರ್ಡ್ಗೆ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀರಿ. ಆ, ದಯವಿಟ್ಟು ಸಿನಿಮಾಗೆ ಬಂದು ನೋಡಿ. ನನ್ನ ಕಡೆಯಿಂದ ಥ್ರೂ the media ಆಡಿಯನ್ಸ್ಗೆ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀನಿ ಅಂತಂದ್ರೆ, ವಿತ್ ಮಿನಿಮಲ್ ಎಕ್ಸ್ಪೆಕ್ಟೇಷನ್ ಸಿನಿಮಾ ಬಂದು ನೋಡಿ. I am very much sure hundred percent entertainment ನೀವು ತಗೊಂಡು ಸಿನಿಮಾನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. Thank you so much.